ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ ಆಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ನಗರದ ಜಿಲ್ಲಾಧಿಕಾರಿಗಳ ಕಚೇರಿಯ ಸಭಾಂಗಣದಲ್ಲಿ ಇಂದು ನಡೆದ ಮಡಿವಾಳ ಮಾಚಿದೇವ ಜಯಂತಿಯ ಪೂರ್ವಭಾವಿ ಸಿದ್ಧತಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಫೆಬ್ರವರಿ ಒಂದರ ಶನಿವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಿಂದ ಮೆರವಣಿಗೆಯು ಆರಂಭವಾಗಿ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ನಗರದ ಪಂಡಿತ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದವರೆಗೆ ಸಂಚರಿಸಲಿದ್ದು, ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಈ ಬಗ್ಗೆ ಕಾಳಜಿ ವಹಿಸಿ ಮೆರವಣಿಗೆ ಹೊರಡುವ ಮಾರ್ಗದಲ್ಲಿ ಮತ್ತು ರಂಗಮಂದಿರದ ಆವರಣದ ಸುತ್ತಲೂ ಶುಚಿತ್ವಕ್ಕೆ ಅಗತ್ಯ ಏರ್ಪಾಡು ಮಾಡಬೇಕು. ಕಾರ್ಯಕ್ರಮದಲ್ಲಿ ಭಾಗಿಯಾಗುವ ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ರಂಗಮಂದಿರದ ಆವರಣದಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಬೇಕು ಎಂದು ಸೂಚನೆ ನೀಡಿದರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಧಿಕಾರಿಗಳು ಅಂದು ಈ ಕಾರ್ಯಕ್ರಮಕ್ಕೆ ಕಲಾ ತಂಡಗಳ ವ್ಯವಸ್ಥೆ ಮಾಡಬೇಕು ಎಂದು ತಿಳಿಸಿದರು. ಶಿಷ್ಟಾಚಾರದಂತೆ ಆಹ್ವಾನ ಪತ್ರಿಕೆ ಮುದ್ರಿಸಿ ವಿತರಿಸಬೇಕು, ಜೊತೆಗೆ ವೇದಿಕೆ ಕಾರ್ಯಕ್ರಮವೂ ನಡೆಯಬೇಕು ಎಂದು ಸೂಚನೆ ನೀಡಿದರು. ಜಿಲ್ಲಾಡಳಿತ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ನಡೆಯುವ ಈ ಸಮಾರಂಭದಲ್ಲಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ಮತ್ತು ಸಮಾಜದ ಮುಖಂಡರು ಹಾಗೂ ಶಾಲಾ ಕಾಲೇಜಿನ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಎಂದು ಕೋರಿದರು.
ಅಡುಗೆ ಮಾಡೋಕೆ ಅನುಕೂಲ ಇಲ್ಲ. ನಾವು ಹಿಂದೆ ಹಿಂದ್ಗಡೆ ಕನ್ನಡ ಸಂಸ್ಕೃತಿ ಭವನ ಅಲ್ಲೇ ಮಾಡ್ತೀವಿ.
ಮಾಡಿರಿ ಮಾಡಿರಿ, ಓಕೆ, ನೋ ಪ್ರಾಬ್ಲಮ್, ಹೇಳ್ತೇನೆ.
ತಾವು ಸ್ವಲ್ಪ ನಿರ್ದೇಶನ ಕೊಡಬೇಕು, ನಾವು ಅವ್ರಿಗೆ ರಿಕ್ವೆಸ್ಟ್ ಮಾಡ್ತೀವಿ.
ಓಕೆ,
ಪ್ರತಿ ಸಲ ಕೊಟ್ಟಿದ್ದಾರೆ, ಹಾಂ, ಅದರಿಂದ ನಾವು ಮಾಡಲಿಕ್ಕೆ ಅನುಕೂಲ ಆಗುತ್ತೆ.
ಈಗೂ ಕೊಡ್ತೇವೆ ರೀ, ಪ್ರಾಬ್ಲಮ್.
ಅಲ್ಲಿ ಅಡುಗೆ ಮಾಡಿ ಊಟ ಬೇಕಾದ್ರೆ ಇಲ್ಲಿ ಶಿಫ್ಟ್ ಮಾಡಿ ಊಟ ಮಾಡ್ಸಕ್ಕೆ ಬರುತ್ತೆ, ಅದರಿಂದ ಅನುಕೂಲ ಆಗುತ್ತೆ.
ಹಾಂ, ಅಲ್ಲೇ ತಂದು ಇಲ್ಲಿ ಮಾಡಿ. ಓಕೆ, ನೋ ಪ್ರಾಬ್ಲಮ್.
ಆಮೇಲೆ ಇನ್ನೊಂದು ಸರ್, ನಮ್ಮ ರಾಯಚೂರು ಜಿಲ್ಲೆಯಲ್ಲಿ ತಾಲೂಕು ಮತ್ತು ಗ್ರಾಮಾಂತರದಲ್ಲಿ ಸ್ಕೂಲ್ಗಳಲ್ಲಿ ಸ್ವಲ್ಪ
ಸ್ಕೂಲಿಂದ ಏನದ ನಾವು ಇಲ್ಲಿ ಥರ ಮತ್ತೊಂದು ಸರ್ಕ್ಯುಲರ್ ಕೊಡೋಣ.
ಅದೊಂದು ಹೇಳ್ರಿ ಸರ್, ಎಲ್ಲ ಸ್ಕೂಲ್ಗಳೆಲ್ಲ
ಈ ಎಲ್ಲ ಶಾಲೆಗಳಿಗೆ ಆದೇಶ ಮಾಡಿ ಎಲ್ಲ ಬಿ ಒಗಳು ಕಚೇರಿಗಳಿಗೆ.
ಮಾ ಹಾಂ ಮಾಡಿರ್ತೀರಲ್ಲ ನೀವು, ಮತ್ತು ಎಲ್ಲೆಲ್ಲಿ ಆಗೋದಿಲ್ಲ ಅವ್ರಿಗೆ ಒಂದು ಸ್ವಲ್ಪ ಆಮ್ಯಾಗ ಒಂದು ನೋಟಿಸ್
ಹ್ಞೂ ಸರ್, ಕಂಪಲ್ಸರಿ ಸರ್.
ಆಮೇಲೆ
ಕೊಡ್ರಲ್ಲ ನೀವು ಸ್ವಲ್ಪ.
ಹಾಂ, ಏ ಖಂಡಿತ ಸರ್.
ಹಾಂ, ಇಲ್ಲ ನಮ್ಮ ಕಡೆಯಿಂದ ಕೊಡಿಸ್ತೀರ ಒಂದು ನೋಟಿಸ್ ಅಂದ್ರೆ ನೆಕ್ಸ್ಟ್ ಟೈಮ್ ಹೆದರಿರ ಮಾಡ್ತಾರೆ.
ಎಲ್ಲ ಎಲ್ಲ.
ಲಾಸ್ಟ್ ಟೈಮು ಒಂದು ಘಟನೆ ಆಗಿತ್ತು ರೀ, ಅದೇ ಸಾತವಾಡಿ ಗ್ರಾಮದಾಗ.
ನಾ
ಅವರು ಬಂದು ಪಿ ಸುಮ್ಮನೆ ಬೇಕು ಬೇಡ ಬಂದು ಅದನ್ನು ಸರಿಯಾದ ರೀತಿಯಲ್ಲಿ ಮಾಡಲಾರ್ದ ಯಾರೋ ಒಬ್ಬ ಅಟೆಂಡರ್ ಕೂಡ ಇದು ಮಾಡಿಸಿ ಅವರು ಅಟೆಂಡ್ ಆಗಲಾರ್ದ ಪಿ ಡಿ ಅವರು ಅವ್ರು ಯಾರು ಅಟೆಂಡ್ ಆಗಿ ಬಿಟ್ಟು ಯಾರು ಸ್ವಲ್ಪ ಮುಖ್ಯಸ್ಥರು ಇರ್ತಾರೆ, ಅವ್ರು ಹೋಗಿ ಅಟೆಂಡ್ ಆಗಿ ಅಟ್ಲೀಸ್ಟ್ ಅವ್ರು ಇಲ್ಲಾಂದ್ರೆ ಅವ್ರ ಸಿಬ್ಬಂದಿಗಳಿಗೆ ಒಬ್ಬ ಅಟೆಂಡರ್ ಕೂಡ ಒಬ್ಬರೇ ಹೋಗಿ ಆ ಫೋಟೋ ಇಟ್ಟು ಸುಮ್ಮನೆ ಹೂವು ಒಂದು ಗಿಡದ ತಂದು ಅಲ್ಲಿ ಇಟ್ಟು ಮಾಡೋದ್ರಿಂದ.
ನಮ್ಮದು ಸ್ಪೀಕಿಂಗ್.
Thank you, thank you very much.
ಇಂದಾನೇ ಆಚರಣೆ ಆಗ್ತಿದೆ. ಆ ಒಂದು ನಿಮಿತ್ತದಲ್ಲಿ ಒಂದು ಈ ಪೂರ್ವ ಸಭೆಯನ್ನು ಜಿಲ್ಲಾಧಿಕಾರಿಗಳ ಒಂದು ಕಾರ್ಯದಿಂದ ಇವತ್ತು ಈ ಸಭೆಯನ್ನು ಏರ್ಪಡಿಸಲಾಗಿದೆ. ಅದಕ್ಕೆ ಮುಖಂಡರಲ್ಲಿ ಭಾಗವಹಿಸಿದ್ದಾರೆ ನಮ್ಮ ನಾಮಿನೇಟೆಡ್ ಕಮಿಷನರ್, ಆಮೇಲೆ ನರಸಣ್ಣ, ನಮ್ಮ ಗೌರವಾಧ್ಯಕ್ಷರು ಎ ಎಲ್ ವೆಂಕಟೇಶು, ಮಹಿಳಾ ಕಾರ್ಯದರ್ಶಿ ಅಶ್ವಿನಿ, ಆಮೇಲೆ ನಮ್ಮ ಮಹಿಳಾ ಅಧ್ಯಕ್ಷರು ಜಮುನಾ, ಮುಖಂಡರು ಹನುಮಂತಪ್ಪ, ನಮ್ಮ ಸಮಾಜದ ಟ್ರೆಜರರ್, ಆಮೇಲೆ ಈ ಸರ್ ಉಸ್ತುವಾರಿ ಆಂಜನೇಯ, ಆಮೇಲೆ ಎಂ ಪಿಗಳಲ್ಲಿ ನಾವು ಸತ್ಯ ಮನವಿ ಮಾಡ್ಕೊಂತೀವಿ ಅವ್ರನ್ನ ಬರಲಿಕ್ಕೆ. ಏನು ಸರ್, ತಮ್ಮ ಆಫೀಸನ್ನು ಸ್ವಲ್ಪ ರಿಮೈಂಡ್ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಜಯಂತಿಯನ್ನು ಅರ್ಥಪೂರ್ಣ ಆಚರಿಸೋಣ ಅಂತ ನಾನು ಕೇಳ್ಕೊಳ್ಳಿ ಸರ್. ಧನ್ಯವಾದ.
ನಾವು ಇವತ್ತು ಭಾಳ ಖುಷಿ ಆಯ್ತು ಆಗ್ತದೆ ರೀ. ಇದೆಲ್ಲ ಅಂದ್ರೆ ಜಸ್ಟ್ ಅವರು ಬರ್ತಾರೋ ನಾವು ಮಾಡ್ತೇವೆ ಏನೋ ಒಂದು ಫಾರ್ಮಾಲಿಟಿಗೆ. ಓಕೆ, ನಾವು ಹೇಳ್ತೇವೆ ರೀ, ಇಲ್ಲಿ ಪ್ರೊಸೀಡಿಂಗ್ಸು ಎಲ್ಲರಿಗೆ ಕಳಿಸ್ಕೊಡ್ತೇವೆ, ಅಧಿಕಾರಿಗಳಿಗೂ ಹೇಳೋಣಂತ. ಬಟ್ ಇವ್ರಿಗೇನದ ಜನಪ್ರತಿನಿಧಿಗಳು ತಾವ ಜಾಸ್ತಿ ರಿಕ್ವೆಸ್ಟ್ ಮಾಡ್ಕೋಬೇಕು, ನಾವು ಅವ್ರಿಗೆ ಹೇಳ್ತೇವೆ.
ಇಲ್ಲ, ನಾವು ಮಾಡ್ತೀವಿ. ಇಲ್ಲ
ಬಟ್ ನಿಮಾಗತ್ತೆ ನಾವು ಫೋರ್ಸ್ ಮಾಡೋಕ್ಕಾಗೋದಿಲ್ಲ. ಈಗ ಅದು ಹನ್ನೊಂದು ಗಂಟೆಗೆ ಮಾಡೋದು ಡಿಸಿಷನ್ ನಮ್ಮ ರಂಗಮಂದಿರ ಒಳಗೆ. ಉಪನ್ಯಾಸಕರು ಯಾರು ತಮ್ಮ ಇದು ಹೇಳ್ರಿ.
ಸರ್ ಹಲೋ
ಸರ್, ನಾನು ವಿಚಾರ ಮಾಡಿ ಲಾಸ್ಟ್ ಟೈಮ್ ನಾವೇ ಕರೆಸಿದ್ದೀವಿ ರೀ.
ಹಾಂ ಹೇಳ್ರಿ, ನೀವು ಟೈಮ್ ಅದ ಏನು ಪ್ರಾಬ್ಲಮ್ ಪರವಾಗಿಲ್ಲ, don't worry.
Sir, ಅದು ವೇದಿಕೆ ಕಾರ್ಯಕ್ರಮ ಹನ್ ಹನ್ನೊಂದು
ಚಲೋ ಇರ್ಬೇಕ್ರಿ ಅವ್ರು ಮಾತಾಡೋದು. ಹನ್ನೆರಡು ಆಗಲ್ಲ, ಏನಾಕತ್ರಿ,
ಹನ್ನೆರಡು ಹನ್ನೆರಡು ಮೂವತ್ತಕ್ಕೆಲ್ಲ ಬರ್ತದೆ.
ಹಾಂ ಹಾಂ ನೋಡಿರಿ ಅದು.
ನಡೀತೈತೆ, ಏನು ಆಗೋದಿಲ್ಲ ರೀ.
ಮತ್ತೆ ನೀವು ಸುತ್ತ ಗಿತ್ತ ಬರೋದು ಹನ್ನೆರಡು ಮೂವತ್ತಕ್ಕೆ ಹೋದ ಸರ್ ನಾವು.
ನೀವು ಹನ್ನೆರಡಕ್ಕೆ ಇಟ್ಟರೆ ಅಂದ್ರೆ ಮತ್ತೆ ಒಂದು ಗಂಟೆಗೆ ಆಕತ್ರಿ.
ಸಭೆಯಲ್ಲಿ ರಾಯಚೂರು ತಾಲೂಕು ಗ್ರೇಡ್ ಟು ತಹಸೀಲ್ದಾರ್ ಭೀಮರಾಯ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು ಹಾಗೂ ಸಮಾಜದ ಮುಖಂಡರು ಇದ್ದರು.